ಯಾತಕ್ಕಾಗಿ ಹೋರಾಟ?
ನಡೆಸ್ತಾ ಇದ್ದಾರೆ. ಈ ನ್ಯಾಯಯುತ ಹೋರಾಟಕ್ಕೆ ಸರ್ಕಾರ ಬೆಂಬಲ ಕೊಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಸುಮಾರು ವರ್ಷಗಳಿಂದ ಪೌರ ಕಾರ್ಮಿಕರ ಮೇಲೆ ಈ ಒಂದು ರೀತಿಯ ದೌರ್ಜನ್ಯ ಮತ್ತು ಅಕ್ರಮ ನಡೆಯುತ್ತಾನೇ ಇದೆ. ದುಡಿಮೆ ಹೆಚ್ಚು, ಆದರೆ ಸಂಬಳ ಕಡಿಮೆ. ಇದು ನ್ಯಾಯವಾದಂತಹ ಮಾತಲ್ಲ. ಯಾವ ರೀತಿ ದುಡಿಮೆ ಆಗ್ತಾ ಇದೆ, ಆ ದುಡಿಮೆಯ ಸರಿಯಾಗಿ ಅವರಿಗೆ ಸಂಬಳವನ್ನು ಕೊಡಬೇಕಾದುದು ಇದು ಸರ್ಕಾರದ ಜವಾಬ್ದಾರಿ. ನಮ್ಮ ಸಂವಿಧಾನದಲ್ಲಿ ಈ ದೇಶದ ಪ್ರತಿಯೊಬ್ಬ ಪ್ರಜೆಗೆ ನ್ಯಾಯಯುತವಾದಂತಹ ಹಕ್ಕನ್ನು ನೀಡಬೇಕಾದುದು ಸರ್ಕಾರದ ಜವಾಬ್ದಾರಿಯಾಗಿದೆ. ಹಾಗಾಗಿ ಶತಮಾನಗಳಿಂದ ಈ ಸಂಸ್ಥೆಯ ಮೇಲೆ ಮತ್ತು ಸಂಸ್ಥೆಯ ನೌಕರರ ಮೇಲೆ ಆಗುವಂತಹ ಈ ಅನ್ಯಾಯವನ್ನು ತೆಗೆದುಹಾಕಿ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಕೂಡಲೇ ಈ ನ್ಯಾಯದ ಬೇಡಿಕೆಯನ್ನು ಒಪ್ಪಿಕೊಂಡು ಅವರಿಗೆ ಸರಿಯಾಗಿ ನ್ಯಾಯವನ್ನು ಒದಗಿಸಿಕೊಡಬೇಕಂತ ನಾನು ಕೇಳ್ಕೊತಾ ಇದ್ದೇನೆ. ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಮತ್ತು ಸಾಲಿಡಾರಿಟಿ ಯೂತ್ ವಿಂಗ್ ನಾವು ಕೂಡ ಈ ಒಂದು ಸತ್ಯಾಗ್ರಹಕ್ಕೆ, ಧರಣಿಗೆ ತುಂಬಾ 100ಕ್ಕೆ 100% ಸಪೋರ್ಟ್ ಮಾಡ್ತಾ ಇದ್ದೇವೆ. ಮುಂದೆ ಇದಕ್ಕಿಂತ ಹೆಚ್ಚಿಗೆ ಯಾವುದೇ ಒಂದು ತ್ಯಾಗ ಕೊಡಲು ಕೂಡ ನಾವು ತಮ್ಮೊಂದಿಗೆ ಸಿದ್ಧರಿದ್ದೇವೆ ಅಂತ ನಾನು ಈ ಮೂಲಕ ವಚನವನ್ನು ಕೊಡ್ತಾ ಇದ್ದೇನೆ.
ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕಪ್ಪ ಬೇಕು.
ಹೋರಾಟವನ್ನು ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಇಳಕಲ್ ಘಟಕವು ಕಾರ್ಮಿಕ ಸಂಕಷ್ಟಗಳ ಬಗ್ಗೆ ತೀವ್ರ ಚಿಂತನೆಯನ್ನು ವ್ಯಕ್ತಪಡಿಸುತ್ತದೆ. ನಗರಗಳ ಸ್ವಚ್ಛತೆ ಮತ್ತು ಸಮಗ್ರ ಅಭಿವೃದ್ಧಿಯಲ್ಲಿ ಪೌರ ಕಾರ್ಮಿಕರ ಪಾತ್ರ ಅತ್ಯಂತ ಮಹತ್ವದ್ದು. ಅವರು ಎದುರಿಸುತ್ತಿರುವ ಸಮಸ್ಯೆಗಳು, ಅವುಗಳಿಗೆ ಸರಿಯಾದ ಸ್ಪಂದನೆ ಸಿಗದಿರುವ ಸ್ಥಿತಿ ಮತ್ತು ಸರ್ಕಾರದ ನಿರ್ಲಕ್ಷ್ಯ ಆತಂಕವನ್ನು ಹುಟ್ಟಿಸುತ್ತದೆ. ಈ ಹಿನ್ನೆಲೆಯಲ್ಲಿ ನಾವು ಈ ಹೋರಾಟವನ್ನು ಸಂಪೂರ್ಣವಾಗಿ ಬೆಂಬಲಿಸುತ್ತೇವೆ ಮತ್ತು ಸರ್ಕಾರದ ತಕ್ಷಣವಾಗಿ ಕಾರ್ಮಿಕ ಬೇಡಿಕೆಗಳನ್ನು ಪರಿಗಣಿಸಿ ಅವುಗಳನ್ನು ಈಡೇರಿಸಿ ನ್ಯಾಯಸಮ್ಮತ ನಿರ್ಧಾರ ಕೈಗೊಳ್ಳಬೇಕೆಂದು ಒತ್ತಾಯಿಸುತ್ತೇವೆ. ನ್ಯಾಯಕ್ಕಾಗಿ ನಡೆಯುತ್ತಿರುವ ಈ ಹೋರಾಟದಲ್ಲಿ ವೆಲ್ಫೇರ್ ಪಾರ್ಟಿ ನಿಮ್ಮ ಜೊತೆ ನಿಂತಿದೆ.
ಸಂಪೂರ್ಣವಾಗಿ ಬೆಂಬಲವಿದೆ. ಈ ಕೂಡಲೇ ನಮ್ಮ.